ಮೈಸೂರಿನಲ್ಲಿ ರಾಜ್ಯ ಒಕ್ಕಲಿಗರ ಸಂಘದಿಂದ ಒಂದು ಐತಿಹಾಸಿಕ ಕಾರ್ಯಕ್ರಮ ನಡೆದಿರೋದು ನೀವೆಲ್ಲರೂ ಕೂಡ ಸಾಕ್ಷೀಕರಿಸಿದ್ದೀರಿ. ಇದರಲ್ಲಿ ನಮ್ಮ ನಂಜಾವಧೂತ ಸ್ವಾಮೀಜಿಯವರು ಇವತ್ತು ರಾಜ್ಯ ಸರ್ಕಾರವನ್ನು ಕೂಡ ಎಚ್ಚರಿಸುವಂಥ ಒಂದು ಕೆಲಸ ಮಾಡಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯ ಒಕ್ಕಲಿಗರ ಸಂಘದಿಂದಲೂ ಕೂಡ ಏನು ಕೆಲಸಗಳು ಮುಂದಿನ ದಿನಗಳಲ್ಲಿ ಆಗಬೇಕು, ಅವರು ಏನೋ ಒಂದು ಸಲಹೆ ಕೊಟ್ಟರು, ನಮ್ಮ ಎಚ್.ಡಿ. ದೇವೇಗೌಡರ ಹೆಸರಿನಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಮಾಡುವಂಥದ್ದು ಮತ್ತು ನಮ್ಮ ಎಸ್.ಎಂ. ಕೃಷ್ಣ ಅವರ ಹೆಸರಿನಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡುವಂಥದ್ದು. ಸೊ ಇದೆಲ್ಲನೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಖಂಡಿತ ನಮ್ಮ ಆಡಳಿತ ಮಂಡಳಿಯಲ್ಲಿ ಚರ್ಚಿಸಿ ಮುಂದಿನ ದಿನಗಳಲ್ಲಿ ಕಾರ್ಯಗತಗೊಳಿಸ್ತೀವಿ. ಅದನ್ನು ಕೂಡ ಬಹುಮುಖ್ಯವಾಗಿ ಈ ಒಂದು ಎರಡೂ ಒಂದು ಇನ್ಸ್ಟಿಟ್ಯೂಷನ್ ಮೈಸೂರಿನಲ್ಲೇ ಮಾಡಿಸ್ಲಿಕ್ಕೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಪ್ರಯತ್ನ ಪಡ್ತೀವಿ. ಏಕೆಂದರೆ ಮೈಸೂರು ಶೈಕ್ಷಣಿಕ ನಗರವೂ ಕೂಡ ಹೌದು, ಎಲ್ಲರಿಗೂ ಗೊತ್ತಿರೋ ಥರ, ಮತ್ತು ಅವಶ್ಯಕತೆಯೂ ಕೂಡ ಇದೆ. ಮೈಸೂರು ಜನತೆಗೆ ಮೆಡಿಕಲ್ ಕಾಲೇಜ್ ಅವಶ್ಯಕತೆ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಕೂಡ ಅವಶ್ಯಕತೆ ಇದೆ. ಸೊ ಎರಡೂ ಇನ್ಸ್ಟಿಟ್ಯೂಷನ್ ಕೂಡ ಮೈಸೂರಿನಲ್ಲೇ ಈಗ ಚರ್ಚೆ ಆಗಿರೋದ್ರಿಂದ ಮೈಸೂರಲ್ಲೇ ಮಾಡಿಸ್ಲಿಕ್ಕೆ ಕೂಡ ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿ ಏನಿವತ್ತು ನಮ್ಮ ಎಲ್ಲ ಒಕ್ಕಲಿಗರ ವಿದ್ಯಾರ್ಥಿಗಳು ಬಂದು ಇವತ್ತು ಅವರು ಪ್ರತಿಭಾ ಪುರಸ್ಕಾರ ಸ್ವೀಕರಿಸಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ಮೈಸೂರಿನ ಅಧಿದೇವತೆ ಚಾಮುಂಡೇಶ್ವರಿ ಅವರಿಗೆ ಒಳ್ಳೇದು ಮಾಡಲಿ. ಇನ್ನು ಅವರು ಒಳ್ಳೆ ಹೆಚ್ಚಿನ ಅಂಕ ಪಡೆದು ಈ ಸಮಾಜದಲ್ಲಿ ಒಂದು ಒಳ್ಳೆಯ ಸತ್ಪ್ರಜೆಯಾಗಿ ಅವ್ರದ್ದು ಓದಿದ ಕಾಲೇಜಿಗೆ ಮತ್ತು ಅವ್ರ ತಂದೆ ತಾಯಿಗಳಿಗೆ ಮತ್ತು ನಮ್ಮ ಕರ್ನಾಟಕಕ್ಕೆ, ನಮ್ಮ ಭಾರತ ದೇಶಕ್ಕೆ ಒಳ್ಳೆ ಹೆಸರು ತರಲಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ ಎಲ್ರಿಗೂ.
ಇನ್ನೇನು ಕೆಲವೇ ಇರುತ್ತೆ, 2 ತಿಂಗಳು, ಡಿಸೆಂಬರ್, ಜನವರಿ, ಫೆಬ್ರವರಿ ಅಲ್ಲಿ ಪ್ರಾರಂಭ ಮಾಡ್ತೇವೆ. 280 ಮಕ್ಕಳಿಗೆ ಉಚಿತವಾಗಿ ಮತ್ತೆ ಕಂಟಿನ್ಯೂ ಮಾಡ್ತೀವಿ.
ಉಚಿತವಾಗಿ ಏನೇನು?
ಉಚಿತವಾಗಿ ರೂಮ್ ಎಲ್ಲ ಪ್ರತಿಯೊಂದು ಎಲ್ಲ ಉಚಿತ, ಊಟ ಎಲ್ಲ ಉಚಿತವಾಗಿ ಕೊಡ್ತಾ ಇದ್ದೀವಿ ನಾವು.
ಊಟ
ಈಗಾಗಲೇ 580 ವಿದ್ಯಾರ್ಥಿನಿಯರಿಗೆ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇನ್ನೂ 300 ಮಕ್ಕಳಿಗೆ.
ಕೋಯೆಡ ಅಥವಾ ಬರೀ
ಇಲ್ಲ ಇಲ್ಲ, ಒಂದೇ ವಿದ್ಯಾರ್ಥಿನಿಯರಿಗೆ ಮಾತ್ರ.
ಲೇಡೀಸ್ ಮಾತ್ರ?
ಟೋಟಲ್
ಸರ್, ಗೌರ್ಮೆಂಟ್ ಅನುದಾನ ಇದೆಯಾ ಇಲ್ಲ ನಿಮ್ಮ ಸಂಘದಿಂದನೇ ಮಾಡ್ತಾರೆ?
ನಮ್ಮ ಸಂಘದಿಂದ ಮಾತ್ರ. ನಮ್ಮ ಸಂಘದಿಂದ ಎಲ್ಲ ಇಡೀ ಮೈಸೂರು, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಶಿವಮೊಗ್ಗ ಅಷ್ಟು ವಿದ್ಯಾರ್ಥಿನಿಯರಿಗೆ ಉಚಿತ ವಿದ್ಯಾರ್ಥಿಗಳಿಗೆ ಮಾಡ್ತಾ ಇದ್ದೀವಿ. ಟೋಟಲ್ 3000 ಮಕ್ಕಳಿಗೆ.
ಇದು ರಾಜ್ಯ ಒಕ್ಕಲಿಗರ ಸಂಘದಿಂದ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮ SLC ಮತ್ತು PUCಯಲ್ಲಿ ಅತ್ಯಂತ ಗರಿಷ್ಠ ಅಂಕ ಪಡೆದಂತಹ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಸುಮಾರು 183 ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವತ್ತು ನಾವು ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದ. ಈ ಕಾರ್ಯಕ್ರಮ ಈಗ 2021ರಲ್ಲಿ ನಾವು ಆಯ್ಕೆಯಾದಂತಹ ಹೊಸದಾಗಿ ಆಯ್ಕೆಯಾದ ಬಾಡಿಯವರು ತೀರ್ಮಾನ ಮಾಡಿ ಪ್ರತಿ ವರ್ಷ ನಾವು ಮಾಡ್ತಾ ಬಂದಿದ್ದು. ಯಾವ ಸಂದರ್ಭದಲ್ಲಿ ಕೆಂಪೇಗೌಡ ಜಯಂತ್ಯೋತ್ಸವ ಸಂದರ್ಭದಲ್ಲಿ ನಾವು ಈ ಕಾರ್ಯಕ್ರಮ ಜೋಡಿಸ್ಕೊಂಡಿದ್ದು. ಈ ವರ್ಷ ವಿಶೇಷವಾಗಿ ನಾವು ಸಪ್ರೇಟಾಗಿ ಇದೊಂದು ಕಾರ್ಯಕ್ರಮ ಮಾಡಬೇಕು ಅನ್ನೋ ದೃಷ್ಟಿ ನಮ್ಮ ರಾಜ್ಯ ಒಕ್ಕಲಿಗ ಸಂಘದ ನಮ್ಮ ಮೂರು ಜನ ನಿರ್ದೇಶಕರು, ನಮ್ಮ ಗಂಗಾಧರ ಆಗ್ಬೋದು, ಮಂಜೇಗೌಡರು, ನಾವು ತೀರ್ಮಾನ ಮಾಡಿ ಆ ರೀತಿಯಲ್ಲಿ ಇವತ್ತೊಂದಿನ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಯಾರು 95% ಮೇಲ್ಪಡೆದಂತಹ ಮೈಸೂರು ಮತ್ತು ಚಾಮರಾಜನಗರದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ 5,000 ರೂಪಾಯಿ ಚೆಕ್ಕು ಮತ್ತು ಪ್ರಶಸ್ತಿ ಪದಕ ಮತ್ತು ಸರ್ಟಿಫಿಕೇಟನ್ನು ಕೊಡುವುದರ ಮುಖಾಂತರ ಇವತ್ತು ಪರಮ ಪೂಜ್ಯ ಸ್ವಾಮೀಜಿಯವರ, ನಾವು ನಂದಾದೂತ ಸ್ವಾಮೀಜಿಯವರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮ ಹಾಗೂ ಮೈಸೂರು ಶಾಖಾ ಮಠದ ಸೋಮನಾಥ್ ಸ್ವಾಮಿಗಳು ಹಾಗೂ ನಮ್ಮ ಚಾಮರಾಜ ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಜಿ.ಟಿ. ದೇವೇಗೌಡರು ಹಾಗೂ ನಾಗೇಂದ್ರ ಅವರು, ನಮ್ಮ ರಾಜ್ಯ ಒಕ್ಕಲಿಗ ಸಂಘದ ಅಧ್ಯಕ್ಷರಾದಂತಹ ಕೆಂಚಪ್ಪಗೌಡರು, ಎಲ್ಲ ನಮ್ಮ ಜಿಲ್ಲಾ ಒಕ್ಕಲಿಗ ಸಂಘದ ನಿರ್ದೇಶಕರುಗಳು, ಮೈಸೂರು ಚಾಮರಾಜನಗರದ ಎಲ್ಲ ತಾಲೂಕು ಅಧ್ಯಕ್ಷರುಗಳು, ನಿರ್ದೇಶಕರುಗಳು, ಕಾರ್ಯದರ್ಶಿಗಳು, ಪ್ರಮುಖ ಮುಖಂಡರು ಎಲ್ಲರೂ ಇವತ್ತು ಭಾಗವಹಿಸಿ ಏನಪ್ಪ ಒಟ್ಟಾರೆ ವಿಚಾರ ಇಷ್ಟೇ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಅವ್ರು ಬೆನ್ತಟ್ಟುವಂಥದ್ದು, ಮುಂದಿನ ದಿನ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿ ಅವರಿಗೆ ಹೆಗಲ ಮೇಲೆ ಹೊರಿಸಿದ್ದೀವಿ ನಾವು ಇವತ್ತು. ಮುಂದಿನ ದಿನ ಅವರು ಡಿಗ್ರಿ, BE, MBA ಅಥವಾ ಮೆಡಿಕಲ್ಗೆ ಹೋಗ್ಬೋದು, ಬೇರೆ ಬೇರೆ ವಿವಿಧ ಎಲ್ಲಲ್ಲೂ ಎಲ್ಲ ಕಡೆಯಲ್ಲೂ ಅವರು ಒಳ್ಳೆಯ ಒಂದು ಅಂಕವನ್ನು, ಒಂದು ಒಳ್ಳೆಯ ಭವಿಷ್ಯವನ್ನು ಮತ್ತು ಒಂದು ಒಳ್ಳೆಯ ಪ್ರಜೆ ಆಗಬೇಕು, ಈ ಭಾರತದಲ್ಲಿ ಒಂದು ಒಳ್ಳೆಯ ಪ್ರಜೆಯಾಗಿ ಅವ್ರು ರೂಪುಗೊಳ್ಳಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಇದೇ ಸಂದರ್ಭದಲ್ಲಿ ನಾವು ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಏನು ಸಮುದಾಯದಲ್ಲಿ ಡಿ ಮಾದೇಗೌಡರು ಇವತ್ತು ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಮನೆ ಮನೆ ಮಾದೇಗೌಡರು, ಆಸಾಮಲ್ಲಿ ರೂವಾರಿ ಮಾದೇಗೌಡರು ಅವರಿಗೆ ಮತ್ತು ನಮ್ಮ ಇಂದಿರಾ ಮೇಡಮ್ ಅವರು ಅಕೌಂಟ್ ಸೂಪರ್ವೈಸರು ಇಂದಿರಾ ಮೇಡಮ್ ಅವ್ರಿಗೆ, ಮತ್ತು ಶಾಂತ್ ಮಲ್ಲಪ್ಪ ಅವ್ರಿಗೆ, ಮತ್ತು ನಮ್ಮ ವಿನೋದ್ ಕುಮಾರ್ ಅವ್ರಿಗೆ, ರಿಪಬ್ಲಿಕ್ TV Vinod Kumar ಅವ್ರಿಗೆ, ಮತ್ತೊಬ್ಬರು ಈಗ IAS pass ಮಾಡಿದಂತಹ ಶ್ರೇಯಸ್ ಗೌಡ ಅವರು, ಹೀಗೆ ಅವರು ಸಹ ಸನ್ಮಾನವನ್ನು ಮಾಡುವಂಥ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಬಹಳ ಉತ್ಸಾಹದಿಂದ ಭಾಗವಹಿಸಿದ್ರು.
ಸರ್, ಎಷ್ಟು ಜನ ಕೊಟ್ಟಿದ್ದೀರಿ ಸರ್?
ಚೆನ್ನಾಗಿತ್ತು ಕಾರ್ಯಕ್ರಮ.
SLC ಎಷ್ಟು, PUC ಎಷ್ಟು?
79 SLC, 88.
SLC 79, 88 PUC ವಿದ್ಯಾರ್ಥಿಗಳು, ಒಟ್ಟು 183 ಇರ್ಬೋದು, 180, 170, 180 ವಿದ್ಯಾರ್ಥಿಗಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟಿದ್ದೀವಿ.
ಚೆಕ್ ಕೊಟ್ಟಿರೋದು ರಾಜ್ಯ ಒಕ್ಕಲಿಗರ ಸಂಘದ ಕಡೆಯಿಂದ.
ಚೆಕ್ಕು ರಾಜ್ಯ ಒಕ್ಕಲಿಗರ ಸಂಘದಿಂದ ಎಲ್ಲ ಕಾರ್ಯಕ್ರಮ, ಸಂಪೂರ್ಣ ಕಾರ್ಯಕ್ರಮ ರಾಜ್ಯ ಒಕ್ಕಲಿಗರ ಸಂಘದಿಂದಲೇ ಆಗಿರುವಂಥದ್ದು. ಚೆಕ್ ಆಗ್ಬೋದು, ಇವತ್ತು ಊಟದ ವ್ಯವಸ್ಥೆ ಆಗ್ಬೋದು, ಸಂಪೂರ್ಣ ರಾಜ್ಯ ಒಕ್ಕಲಿಗರ ಸಂಘದಿಂದ ಮಾಡಿರುವಂಥ ಕಾರ್ಯಕ್ರಮ.
ಹೆಸರು ಮೇಘನಾ ಕೆ ಪ್ರಕಾಶ್ ಅಂತ. ನಾನು ಈ ಸಲ SLC ಮುಗಿಸಿ PUC join ಆಗಿದ್ದೀನಿ. ನನ್ನ 10th score 621, ಅಂದರೆ 99.38%. ನಾನು ಓದಿದ ಸ್ಕೂಲ್ ಬಂದು ಭಾರತೀಯ ವಿದ್ಯಾಭವನ್ ಅಂತ. ನಾನೀಗ ಎಕ್ಸೆಲ್ ಮಂಗಳೂರಲ್ಲಿ ಓದ್ತಾ ಇದ್ದೀನಿ. ಇಲ್ಲಿ ಬಂದು ಏನು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಅಂದರೆ, ಚೆನ್ನಾಗಿ ಓದೋ ಮಕ್ಳಿಗೆ ಇನ್ನೂ ಮುಂದೆ ಇನ್ನೂ ತುಂಬ ಚೆನ್ನಾಗಿ ಓದಬೇಕು ಅಂತ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಹೀಗೆ ಕೊಟ್ಟರೆ ಇನ್ನೂ ಜಾಸ್ತಿ ಮುಂದೆ ಓದಿ ದೊಡ್ಡ ವ್ಯಕ್ತಿ ಆಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ.
ಏನು ಎಜುಕೇಶನ್ ನೆಕ್ಸ್ಟ್ ಏನು ಮಾಡಬೇಕು?
ನಾನು ನೀಟ್ ಕ್ಲಿಯರ್ ಮಾಡಿ ಡಾಕ್ಟರ್ ಆಗಬೇಕು ಅಂತಿದ್ದೀನಿ. ಈ ಥರ ಸಂಘಗಳಿಂದ ಪ್ರೋತ್ಸಾಹ ಕೊಟ್ಟರೆ ನಮಗೂ ಸ್ವಲ್ಪ ಇನ್ನೂ ಜಾಸ್ತಿ ಉತ್ಸಾಹ ಬರುತ್ತೆ ಓದಬೇಕು ಅಂತ.
ಸೆಂಟ್ರಲ್ ಸ್ಕೂಲ್ ಸೋಮನಾಥ್ಪುರದಿಂದ ಬಂದಿದ್ದು. ಇಲ್ಲೆಲ್ಲ ಪ್ರತಿಭಾ ಪುರಸ್ಕಾರ ಮಾಡಿ ತುಂಬ ಖುಷಿ ಆಯಿತು. ಈಗ ಎಂಕರೇಜ್ ಮಾಡ್ತಾ ಇದ್ದಾರೆ ನಮಗೆ. ಇನ್ನೂ ಮುಂದೆ ಬರೋರ್ಗೂ ಕೂಡ ಎಂಕರೇಜ್ ಆಗುತ್ತೆ ಈ ಥರ ಪುರಸ್ಕಾರ ಎಲ್ಲ ಮಾಡಿದ್ದಕ್ಕೋಸ್ಕರ. ಇನ್ನು ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ನಾನು ತೆಗೆದ್ರೆ ನನಗೂ ಹಿಂಗೆ ಮಾಡ್ತಾರೆ ಅಂತ ಎಲ್ಲರಿಗೂ ಅನಿಸುತ್ತೆ. ಅದಕ್ಕೋಸ್ಕರನಾದ್ರೂ ಓದ್ತಾರೆ ಎಲ್ಲರೂ. ಎಲ್ಲರಿಗೂ ಕೂಡ ಒಂದು ವೇದಿಕೆ ಅನ್ನೋದೊಂದು ಸಿಗುತ್ತೆ. Thank you. 4 to 6.
ನನ್ನ ಹೆಸರು ಶಾಕುಂತಲೆ ಅಂತ.
ಎಲ್ಲ ಗ್ರೂಪ್ಗಳಿಗೆಲ್ಲ ಹಾಕ್ಬಿಡಿ.
ನಾನು ಅಂದರೆ ಗೌರ್ಮೆಂಟ್ ಏಡೆಡ್ ಸ್ಕೂಲಲ್ಲಿ ಓದಿದ್ದು, ಮುಳ್ಳೂರಿನ ವಿನಾಯಕ ಕನ್ಯಾ ವಿದ್ಯಾಶಾಲೆ ಅಂತ.
ಹಾಂ, ಎಲ್ಲ ಫಸ್ಟ್ ಪ್ರೈಸ್
ಅಲ್ಲಿ ತುಂಬ ಚೆನ್ನಾಗಿ ಕೋಚಿಂಗ್ ಕೊಟ್ಟರು. ಅದರಿಂದ ನಂದು 96.64% 97%.
ಹೇಳ್ತೀನಿ ನಾನು ಎಲ್ಲ.
ತುಂಬ ಚೆನ್ನಾಗಿ ಕೋಚಿಂಗ್ ಸಿಕ್ತಿತ್ತು. ಜೊತೆಗೆ ನಮಗೆ ಎಲ್ಲ ತುಂಬ ಚೆನ್ನಾಗಿ ಸಿಕ್ತಿದ್ರಿಂದ ಮಾಡಿದೆ. ಇವಾಗ ಪ್ರೆಸೆಂಟು ಆರಾಧನಾ PU ಕಾಲೇಜಲ್ಲಿ ಓದ್ತಾ ಇದ್ದೀನಿ. ಅಲ್ಲೂ ಕೋಚಿಂಗ್ ತುಂಬ ಚೆನ್ನಾಗಿದೆ. ಹಾಗೆ ನನ್ನ ಡ್ರೀಮ್ ಬಂದ್ಬಿಟ್ಟು ನೀಟ್ ಕ್ರ್ಯಾಕ್ ಮಾಡಬೇಕು ಅಂತ. ಅಲ್ಲಿ ಅದಕ್ಕೋಸ್ಕರ ತುಂಬ ಪ್ರಾಮುಖ್ಯತೆ ಕೊಟ್ಟು ಓದಿಸ್ತಾರೆ. ಸ್ಟಡಿ ವಿಚಾರದಲ್ಲಿ ಬೇರೆ ಮಾತು ಹೇಳೋ ಹಾಗಿಲ್ಲ ಆರಾಧನಾ PU college. ನಮ್ಮ ಸ್ಕೂಲನ್ನು ಅಷ್ಟೇ, ನಮ್ಮ ಸ್ಕೂಲು LKGಯಿಂದ ಹಿಡಿದು ನನ್ನ ತುಂಬ ಚೆನ್ನಾಗಿ ಓದಿಸಿದ್ರು. ಅದ್ರ ಪ್ರಮುಖವಾಗಿ ಇವತ್ತು ನಾನು ಇಲ್ಲಿ ಬಂದು ಸನ್ಮಾನ ಮಾಡಿಸ್ಕೊಂಡೆ ಅಂತ ಹೇಳ್ಬೋದು. ಈ ರೀತಿ ಸಂಘಗಳಿಂದ ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ ಮತ್ತು ಇನ್ನೂ ಹಲವಾರು ಜನ ಇನ್ಸ್ಪೈರ್ ಆಗಿ ಓದಲಿಕ್ಕೆ ಮನ್ಸು ಮಾಡ್ತಾರೆ ಅಂತ ಹೇಳ್ಬೋದು. ನಂಗೆ ತುಂಬ ಖುಷಿ ಆಗುತ್ತೆ.
ಸಂಘ ಸಂಸ್ಥೆಗಳು ಇನ್ನೇನು ಮಾಡಬೇಕು ಅಂತ ನಿಮ್ಮ?
ಅಂದರೆ ಈ ರೀತಿ ಮಕ್ಕಳಿಗೆ ಪ್ರೋತ್ಸಾಹ ಕೊಡೋದ್ರಿಂದ ಮಕ್ಕಳೆಲ್ಲರೂ ಕೂಡ ಓದೋದ್ರ ಕಡೆ ಗಮನ ಕೊಡ್ತಾರೆ. ಜೊತೆಗೆ ಪ್ರತಿಯೊಬ್ಬರು ಇಲ್ಲಿ ಬಂದವರೆಲ್ಲ ಅಂದ್ಕೊಳ್ಳೋದೊಂದೇ, ಪೇರೆಂಟ್ಸ್ ಆಗಿರ್ಬೋದು, ನಮ್ಮ ಮಕ್ಕಳು ಈ ಥರ ತಗೋಬೇಕು ಅಂತ ಬಯಸ್ತಾರೆ. ಜೊತೆಗೆ ಪ್ರತಿಯೊಬ್ಬರು ಕೂಡ ನಾನು ತಗೋಬೇಕು ಅಂತ ಬಯಸ್ತಾರೆ. ಆ ರೀತಿ ನನಗೊಂದು ಕನಸಿತ್ತು, ಏನೋ ಒಂದು ಅಪ್ಪ ಅಮ್ಮಂಗೆ ಗೌರವ ಕೊಡೋದೇ ದೊಡ್ಡ ಕನಸು ಪ್ರತಿಯೊಬ್ಬ ಮಕ್ಕಳಿಗೂ. ಅದೇ ರೀತಿ ಒಂದು ಕನಸಿತ್ತು. ಇವತ್ತು ಒಂದು ಸ್ವಲ್ಪ ಖುಷಿ ಆಯಿತು, ಸ್ವಲ್ಪ ಅಲ್ಲ ಜಾಸ್ತಿ ಖುಷಿ. ನನಗೆ ನೀಟ್ ಕ್ರಾಕ್ ಮಾಡಬೇಕು ಅಂತ ಆಸೆ.
Thank.
ಹೊರನಹಳ್ಳಿಯಿಂದ ನೀರಾಜ್ ಅಂತ.
ಹಾಂ.
ನಮ್ಗೆ ಇಲ್ಲಿ ಒಕ್ಕಲಿಗ ಸಂಘದಿಂದ ಸನ್ಮಾನ ಮಾಡ್ಸೋಕೆ ಕರೆದಿದ್ದಾರೆ.
ಹಾಂ.
ಇಲ್ಲಿ ಬಂದು ಈ ಥರ ಸನ್ಮಾನ ಮಾಡಿಸಿದ್ರೆ ತುಂಬ ಖುಷಿ ಆಯಿತು.
ಹಾಂ, ಹೇಗೆ ಅನಿಸುತ್ತೆ ಸರ್ ಈ ಥರ ಎಲ್ಲ ಮಾಡೋದು?
ತುಂಬ ಖುಷಿ ಆಯಿತು ನಮಗೆ. ಮತ್ತೆ ಇನ್ಸ್ಪಿರೇಷನ್ ಸಿಗ್ತದೆ, ಮತ್ತೆ ಮುಂದಕ್ಕೆ ಇನ್ನೂ ಚೆನ್ನಾಗಿ ಓದೋದಕ್ಕೆ. ಆ ಥರ ಈ ಥರ ಮಾಡೋದ್ರಿಂದ ಸ್ಟೂಡೆಂಟ್ಗಳಿಗೆ ಇನ್ನೂ ಚೆನ್ನಾಗಿ ಓದೋದಕ್ಕೆ.
ನೀವೆಷ್ಟು ಪರ್ಸೆಂಟೇಜ್ ತೆಗ್ದಿರಿ?
ನಾನು 95% ತೆಗ್ದಿದ್ದೀವಿ SSLC.
ಯಾವ
Bannur Vivekananda college.
School? 10th?
Miss ಇಲ್ಲಿ 10th ಮುಗಿಸಿ ಫಸ್ಟ್ PUC.
First ಏನು ಮಾಡಬೇಕಂತ ನೆಕ್ಸ್ಟ್ ನೀವು ಎಜುಕೇಷನ್?
ನೆಕ್ಸ್ಟು ಆ ಸೆಕೆಂಡ್ PUC ಮುಗಿದಾದ್ಮೇಲೆ.
10thಲ್ಲಿ ಲೈಕ್ 600ರಿಂದ ಜಾಸ್ತಿ ಬಂದಿರೋದು ತುಂಬ ಖುಷಿ ಆಯಿತು.
ಕಟ್ಟಾಯ್ತದು.
ಯಾವ ಸ್ಕೂಲ್?
ಸದ್ವಿದ್ಯಾ ಸೆಮಿ ರೆಸಿಡೆನ್ಷಿಯಲ್, ವಿಜಯನಗರ.
ರಾಜ್ಯಕ್ಕೆ 9th rank ಬಂದಿದ್ದಾರೆ.
9ನೇ ರ್ಯಾಂಕ್ ಬಂದಿದ್ದು. ಸನ್ಮಾನ ಮಾಡಿದ್ರು, ತುಂಬ ಖುಷಿ ಆಯಿತು. ಖುಷಿ ಆಗುತ್ತೆ ಆ್ಯಂಡ್ ಮುಂದೆ ಇನ್ನೂ ಅಚೀವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ.